ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ತಂದಿರೋ ಸುದ್ದಿಯನ್ನ ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ. ಭಾರತಕ್ಕೆ ಒಂದೇ ದಿನದಲ್ಲಿ ಒಂದೇ ಏಟಿಗೆ ಡಬಲ್ ಜಾಕ್ಪಾಟ್ ಹೊಡೆದಿದೆ. ಹೌದು, ನೀವು ಕೇಳಿದ್ದು ಸರಿ, ಡಬಲ್ ಜಾಕ್ಪಾಟ್ ಹೊಡೆದಿದೆ. ಒಂದು ಕಡೆ ಇಡೀ ಜಗತ್ತು ನಮ್ಮ ಮೇಲೆ ಕಣ್ಣನ್ನ ಹಾಕಿ ಅಮೆರಿಕ ನಮ್ಮ ಜೊತೆ ಸುಂಕದ ಆಟ ಆಡ್ತಾಗಿರುವಾಗ ಇಬ್ಬರು ಜಗತ್ತಿನ ದೈತ್ಯರು ಭಾರತದ ರಕ್ಷಣೆಗೆ ಧಾವಿಸಿ ಬಂದಿದ್ದಾರೆ. ಅವರಿಬ್ಬರು ಬೇರೆ ಯಾರೂ ಅಲ್ಲ, ನಮ್ಮ ಹಳೆಯ ಆತ್ಮೀಯ ಗೆಳೆಯ ರಷ್ಯಾದ ವ್ಲಾಡಿಮಿರ್ ಪುಟಿನ್ ಮತ್ತು ಇನ್ನೊಂದು ಕಡೆ ನಮ್ಮ ಬೃಹತ್ ನೆರೆಮನೆಯವರಾದ ಚೀನಾದ ಕ್ಸಿ ಜಿನ್ಪಿಂಗ್. ಏನಿದು ಸುದ್ದಿ? ಯಾಕೆ ಇವರಿಬ್ಬರು ಭಾರತದ ಪರ ನಿಂತಿದ್ದಾರೆ? ರಷ್ಯಾ ನಮಗೆ ಯಾವ ರೀತಿ ಟೋಟಲ್ ಮಾರ್ಕೆಟ್ ಆಕ್ಸೆಸ್ ಅಂದ್ರೆ ಸಂಪೂರ್ಣ ಮಾರುಕಟ್ಟೆ ಪ್ರವೇಶದ ಆಫರ್ ಕೊಟ್ಟಿದೆ? ಚೀನಾ ಯಾಕೆ ಝೀರೋ ಟ್ಯಾರಿಫ್ ಅಂದ್ರೆ ಶೂನ್ಯ ಸುಂಕದ ಬಾಗಿಲನ್ನೇ ನಮಗಾಗಿ ತೆರೀತಾಗಿದೆ? ಇದೆಲ್ಲದರ ಹಿಂದೆ ಅಡಗಿರುವ ರಾಜಕೀಯ ಚದುರಂಗವಾಟವಾದ್ರೂ ಏನು? ಈ ಡಬಲ್ ಜಾಕ್ಪಾಟ್ನಿಂದ ಭಾರತಕ್ಕೆ ಆಗುವ ಲಾಭಗಳಾದ್ರೂ ಏನು? ಎಲ್ಲವನ್ನ ಹೇಳ್ತೀವಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ನಮ್ಮ ಹಳೆಯ ದೋಸ್ತ್ ರಷ್ಯಾ ಕಡೆಗೆ ಬರೋಣ. ಭಾರತದಲ್ಲಿರುವ ರಷ್ಯಾದ ರಾಯಭಾರ ಕಚೇರಿಯಿಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಮೊದಲನೇದಾಗಿ, ಈ ವರ್ಷದ ಅಂತ್ಯದ ಒಳಗೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಖಂಡಿತವಾಗಿಯೂ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ ಅಂತ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದ್ದಾರೆ. ನೀವು ಇಲ್ಲಿ ಟೈಮ್ಸ್ ಆಫ್ ಇಂಡಿಯಾದ ವರದಿಯನ್ನ ನೋಡಬಹುದು. ಪ್ರಧಾನಿ ಮೋದಿ ಮತ್ತು ಪುಟಿನ್ ನಡುವೆ ಮೊದಲು ಶಾಂಘೈ ಸಹಕಾರ ಸಂಘಟನೆ ಅಂದ್ರೆ ಎಸ್ಸಿಒ ಸಭೆಯಲ್ಲಿ ಮಾತುಕತೆ ನಡೆಯಲಿದೆ. ಆನಂತರ ಪುಟಿನ್ ಅವರು ನೇರವಾಗಿ ದೆಹಲಿಗೆ ಬರಲಿದ್ದಾರೆ. ಇದು ಒಂದು ದೊಡ್ಡ ಬೆಳವಣಿಗೆ ಸ್ನೇಹಿತರೆ. ಆದರೆ ಇದೇ ಪ್ರಕಟಣೆಯಲ್ಲಿ ರಷ್ಯಾ ಒಂದು ಬಾಂಬ್ ಅನ್ನು ಸಿಡಿಸಿದೆ. ಅದೇ ನಮ್ಮ ಮೊದಲನೇ ಜಾಕ್ಪಾಟ್. ರಷ್ಯಾದ ರಾಯಭಾರಿಗಳು ಏನ್ ಹೇಳಿದ್ದಾರೆ ಗೊತ್ತಾ? ಅಮೆರಿಕ ನಿಮ್ಮ ರಫ್ತಿನ ಮೇಲೆ ನಿರ್ಬಂಧವನ್ನ ಹೇರ್ತಾ ಇದೆಯಾ? ನಿಮ್ಮ ಸರಕುಗಳನ್ನ ಅಮೆರಿಕ ಮಾರುಕಟ್ಟೆಗೆ ಬಿಟ್ಕೊಳ್ತಾ ಇಲ್ವಾ? ಚಿಂತೆ ಬಿಡಿ, ಅದೇ ಸರಕುಗಳನ್ನ ನಮ್ಮ ದೇಶಕ್ಕೆ ಕಳುಹಿಸಿಕೊಡಿ. ನಿಮಗೋಸ್ಕರ ರಷ್ಯಾದ ಮಾರುಕಟ್ಟೆ ಸಂಪೂರ್ಣವಾಗಿ ತೆರೆದಿದೆ. ನಾವು ನಿಮಗೆ ಟೋಟಲ್ ಮಾರ್ಕೆಟ್ ಆಕ್ಸೆಸ್ ಅನ್ನ ಕೊಡಲು ಸಿದ್ಧವಿದ್ದೇವೆ ಅಂತ ಬಹಿರಂಗವಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಸ್ವಲ್ಪ ಯೋಚನೆ ಮಾಡಿ, ಇದು ಎಷ್ಟು ದೊಡ್ಡ ಮಾತು ಗೊತ್ತಾ? ನಾವೆಲ್ಲರೂ ಒಪ್ಕೊಳ್ತೇವೆ, ಅಮೆರಿಕದ ಮಾರುಕಟ್ಟೆಗೆ ಹೋಲಿಸಿದ್ರೆ ರಷ್ಯಾದ ಮಾರುಕಟ್ಟೆ ಅಷ್ಟು ದೊಡ್ಡದೇನಲ್ಲ. ಆದ್ರೆ ಕಷ್ಟದ ಸಮಯದಲ್ಲಿ ನಾನಿದ್ದೇನೆ ಹೆದರು ಬೇಡ ಅಂತ ಹೆಗಲು ಕೊಡುವವನೇ ನಿಜವಾದ ಸ್ನೇಹಿತ ಅಲ್ವಾ? ರಷ್ಯಾ ಆ ಕೆಲಸವನ್ನ ಮಾಡ್ತಾಗಿದೆ ಸ್ನೇಹಿತರೆ. ಅಮೆರಿಕದ ದಬ್ಬಾಳಿಕೆಗೆ ಪ್ರತಿಯಾಗಿ ಭಾರತಕ್ಕೆ ಒಂದು ಅದ್ಭುತವಾದ ಪರ್ಯಾಯವನ್ನ ನೀಡಿದೆ. ಹಾಗಾದ್ರೆ ಈ ವ್ಯಾಪಾರ ನಡೆಯೋದಾದ್ರೂ ಹೇಗೆ? ಅದಕ್ಕೂ ರಷ್ಯಾ ಒಂದು ಸುಲಭವಾದ ದಾರಿಯನ್ನ ಹೇಳಿದೆ. ನಾವು ಈಗಾಗಲೇ ರಷ್ಯಾದಿಂದ ಅಪಾರ ಪ್ರಮಾಣದಲ್ಲಿ ಕಚ್ಚಾ ತೈಲವನ್ನ ಖರೀದಿ ಮಾಡ್ತಾಗಿದ್ದೇವೆ. ಅದಕ್ಕಾಗಿ ನಾವು ರೂಪಾಯಿಗಳಲ್ಲಿ ಹಣ ಪಾವತಿಸಲು ರೂಪಾಯಿ ರೂಬೆಲ್ ವ್ಯವಸ್ಥೆ ಮತ್ತು ವೋಸ್ಟ್ರೋ ಅಕೌಂಟ್ ಅನ್ನು ಕೂಡ ಬಳಸ್ತಾಗಿದ್ದೇವೆ. ರಷ್ಯಾ ಹೇಳಿದ್ದೇನಂದ್ರೆ, ನೀವು ನಮಗೆ ತೈಲಕ್ಕಾಗಿ ಕೊಡುವ ಅದೇ ರೂಪಾಯಿಗಳನ್ನ ಬಳಸಿ ನಾವು ನಿಮ್ಮಿಂದ ಜವಳಿ, ಫಾರ್ಮಾ ಉತ್ಪನ್ನಗಳನ್ನ, ಯಂತ್ರೋಪಕರಣಗಳನ್ನ ಮತ್ತು ಇತರ ವಸ್ತುಗಳನ್ನ ಖರೀದಿ ಮಾಡ್ತೇವೆ. ಇದರಿಂದ ಹಣದ ವಿನಿಮಯದ ಸಮಸ್ಯೆಯೇ ಇರೋದಿಲ್ಲ ಅಂತ ಹೇಳಿದೆ. ಇದು ಎಷ್ಟು ಅದ್ಭುತವಾದ ಯೋಜನೆ ಅಲ್ವಾ? ಅಷ್ಟೇ ಅಲ್ಲ, ಪಾಶ್ಚಿಮಾತ್ಯ ದೇಶಗಳ ನಿರ್ಬಂಧಗಳಿಗೆ ನಾವು ಜಗ್ಗೋದಿಲ್ಲ, ಬಗ್ಗೋದೂ ಇಲ್ಲ. ಇನ್ನು ಭಾರತಕ್ಕೆ ಕಚ್ಚಾ ತೈಲದ ಪೂರೈಕೆಯನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ನಿರಂತರವಾಗಿ ತೈಲವನ್ನ ಪೂರೈಸಲು ನಾವು ಒಂದು ವಿಶೇಷ ಕಾರ್ಯವಿಧಾನವನ್ನೇ ಅಂದ್ರೆ ಸ್ಪೆಷಲ್ ಮೆಕ್ಯಾನಿಸಮ್ ಅನ್ನೇ ಸಿದ್ಧಪಡಿಸಿದ್ದೇವೆ ಅಂತ ರಷ್ಯಾ ಭರವಸೆಯನ್ನ ನೀಡಿದೆ. ಇದು ಅಮೆರಿಕ ಮತ್ತು ಯುರೋಪ್ಗೆ ಕೊಟ್ಟ ನೇರವಾದ ಸಂದೇಶ. ಸಂಕಷ್ಟದ ಸಮಯದಲ್ಲಿ ರಷ್ಯಾ ಭಾರತದ ಜೊತೆ ಬಂಡೆಯಂತೆ ನಿಂತಿದೆ. ಇದು ಮೊದಲನೇ ಜಾಕ್ಪಾಟ್. ಈ ಕಥೆಯ ಎರಡನೇ ಭಾಗಕ್ಕೆ ಬರೋಣ. ರಷ್ಯಾ ಕೊಟ್ಟ ಆಫರ್ಗೆ ನಾವು ಖುಷಿ ಪಡ್ತಾಗಿರುವಾಗ ಇನ್ನೊಂದು ಕಡೆಗಿಂದ ಚೀನಾ ಒಂದು ಮೆಗಾ ಆಫರ್ ಅನ್ನ ನಮ್ಮ ಮುಂದಿಟ್ಟಿದೆ. ಅದು ನಮ್ಮ ಎರಡನೇ ಜಾಕ್ಪಾಟ್. ಕಳೆದ ಕೆಲವು ದಿನಗಳಿಂದ ಚೀನಾದ ವಿದೇಶಾಂಗ ಸಚಿವ ವಾಂಗಿ ಭಾರತ ಪ್ರವಾಸದಲ್ಲಿದ್ರು. ಈ ಮಾತುಕತೆಗಳ ನಂತರ ಬಂದ ಫಲಿತಾಂಶವೇ ಈ ಬಂಪರ್ ಆಫರ್ ಸ್ನೇಹಿತರೆ. ಚೀನಾ ಭಾರತೀಯ ಸರಕುಗಳಿಗೆ ಝೀರೋ ಟ್ಯಾರಿಫ್ ಆಕ್ಸಿಸ್ ಅಂದ್ರೆ ಶೂನ್ಯ ಸುಂಕದ ಮಾರುಕಟ್ಟೆ ಪ್ರವೇಶವನ್ನ ನೀಡೋದಾಗಿ ಹೇಳಿದೆ. ಏನಿದು ಝೀರೋ ಟ್ಯಾರಿಫ್ ಆಕ್ಸಿಸ್? ಸರಳವಾಗಿ ಹೇಳಬೇಕು ಅಂದ್ರೆ, ನಮ್ಮ ದೇಶದಲ್ಲಿ ತಯಾರಾದ ವಸ್ತುಗಳು ಚೀನಾದ ಬೃಹತ್ ಮಾರುಕಟ್ಟೆಗೆ ಹೋದಾಗ ಅಲ್ಲಿನ ಸರ್ಕಾರ ಯಾವುದೇ ರೀತಿಯ ಆಮದು ಸುಂಕ ಅಂದ್ರೆ ಇಂಪೋರ್ಟ್ ಡ್ಯೂಟಿಯನ್ನ ಅಥವಾ ತೆರಿಗೆಯನ್ನ ವಿಧಿಸೋದಿಲ್ಲ. ಅಂದ್ರೆ ನಮ್ಮ ಉತ್ಪನ್ನಗಳಿಗೆ ಚೀನಾದಲ್ಲಿ ಫ್ರೀ ಎಂಟ್ರಿ ಸಿಕ್ಕ ಹಾಗೆ ಇದು. ಇದರಿಂದ ನಮ್ಮ ವಸ್ತುಗಳ ಬೆಲೆ ಚೀನಾ ಮಾರುಕಟ್ಟೆಯಲ್ಲಿ ಕಡಿಮೆಯಾಗಿ ಮಾರಾಟ ಹೆಚ್ಚಾಗಲು ಸಹಾಯವಾಗುತ್ತೆ. ಚೀನಾದ ಅಧಿಕಾರಿಗಳು ಕೂಡ ಅಮೆರಿಕ ಮಾರುಕಟ್ಟೆ ಸಿಗ್ತಾ ಇಲ್ಲ ಅಂತ ಚಿಂತಿಸಬೇಡಿ, ನಮ್ಮ ಮಾರುಕಟ್ಟೆಯ ಬಾಗಿಲು ನಿಮಗಾಗಿ ತೆರೆದಿದೆ ಎಂಬ ಸಂದೇಶವನ್ನ ರವಾನಿಸಿದ್ದಾರೆ. ಈ ಆಫರ್ ಜೊತೆಗೆ ಇನ್ನೊಂದು ಒಳ್ಳೆಯ ಸುದ್ದಿ ಕೂಡ ಇದೆ. ಹಲವು ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಭಾರತ ಮತ್ತು ಚೀನಾ ಗಡಿ ವ್ಯಾಪಾರವನ್ನ ಮತ್ತೆ ಪುನರಾರಂಭಿಸಲು ಎರಡೂ ದೇಶಗಳು ಒಪ್ಪಿಕೊಂಡಿವೆ. ಉತ್ತರಾಖಂಡದ ಲಿಪುಲೇಖ್ ಪಾಸ್, ಹಿಮಾಚಲ್ ಪ್ರದೇಶದ ಶಿಪ್ಕಿಲಾ ಪಾಸ್ ಮತ್ತು ಸಿಕ್ಕಿಂನ ನಾಥುಲಾ ಪಾಸ್ಗಳ ಮೂಲಕ ಮತ್ತೆ ವ್ಯಾಪಾರ ಶುರುವಾಗಲಿದೆ. ಇದು ಗಡಿ ಪ್ರದೇಶದ ಜನರ ಆರ್ಥಿಕತೆಗೆ ದೊಡ್ಡ ಶಕ್ತಿಯನ್ನೇ ನೀಡಲಿದೆ. ಆದರೆ ಚೀನಾದ ಈ ಆಫರ್ನಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ. ಇದು ಅಷ್ಟು ಸರಳವಾಗಿಲ್ಲ. ಚೀನಾ ನಮಗೆ ಶೂನ್ಯ ಸುಂಕದ ಪ್ರವೇಶವನ್ನ ಕೊಟ್ರೆ ಸಹಜವಾಗಿ ಅವರು ಕೂಡ ನಮ್ಮಿಂದ ಅದನ್ನೇ ನಿರೀಕ್ಷೆಯನ್ನ ಮಾಡ್ತಾರೆ. ಆಗ ಚೀನಾದ ಅಗ್ಗದ ವಸ್ತುಗಳು ಯಾವುದೇ ಸುಂಕವಿಲ್ಲದೆ ಭಾರತದ ಮಾರುಕಟ್ಟೆಗೆ ಬಂದ್ರೆ ನಮ್ಮ ಸ್ಥಳೀಯ ಮತ್ತು ಸಣ್ಣ ಉದ್ಯಮಿಗಳ ಗತಿಯೇನು? ಇದು ಒಂದು ದೊಡ್ಡ ಸವಾಲಾಗುತ್ತೆ. ಇದೇ ಕಾರಣಕ್ಕೆ ಭಾರತ ಸರ್ಕಾರ ಈ ಪ್ರಸ್ತಾಪವನ್ನ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡ್ತಾಗಿದೆ. ಇದರಲ್ಲಿರುವ ಆರ್ಥಿಕ ಮತ್ತು ರಾಜಕೀಯ ಅಂಶಗಳನ್ನ ತೂಗಿ ನೋಡ್ತಾಗಿದೆ. ಆದ್ರೆ ಆಫರ್ ಮೇಜಿನ ಮೇಲೆ ಇದೆ ಅನ್ನೋದೇ ಒಂದು ದೊಡ್ಡ ವಿಷಯ ಆಗಿದೆ ಸ್ನೇಹಿತರೆ. ಹಾಗಾದ್ರೆ ರಷ್ಯಾ ಮತ್ತು ಚೀನಾದ ಈ ಎರಡೂ ಆಫರ್ಗಳಿಂದ ಭಾರತಕ್ಕೆ ಆಗುವ ನಿಜವಾದ ಲಾಭವಾದ್ರೂ ಏನು? ಇದನ್ನ ನಾವು ಮೂರು ಹಂತದಲ್ಲಿ ನೋಡಬಹುದು. ಮೊದಲನೇದು ಅಲ್ಪಾವಧಿಯ ಲಾಭ. ಇದನ್ನ ಶಾರ್ಟ್ ಟರ್ಮ್ ಬೆನಿಫಿಟ್ ಅಂತ ಕರಿತೀವಿ. ರಷ್ಯಾದ ಆಫರ್ ನಮ್ಮ ರಫ್ತುದಾರರಿಗೆ ಒಂದು ಸೇಫ್ಟಿ ನೆಟ್ ಅಥವಾ ಸುರಕ್ಷತಾ ಕವಚಗಿದ್ದ ಹಾಗೆ. ಅಮೆರಿಕದಿಂದಾಗಿ ತಕ್ಷಣಕ್ಕೆ ನಷ್ಟ ಅನುಭವಿಸ್ತಾ ಇರುವ ನಮ್ಮ ಜವಳಿ, ಫಾರ್ಮಾ, ಕೃಷಿ ಮತ್ತು ಯಂತ್ರೋಪಕರಣಗಳ ಕ್ಷೇತ್ರಗಳಿಗೆ ತಕ್ಷಣವೇ ಒಂದು ಪರ್ಯಾಯ ಮಾರುಕಟ್ಟೆ ಸಿಗುತ್ತೆ. ರೂಪಾಯಿ ರೂಬಲ್ ವ್ಯವಸ್ಥೆ ಇರೋದ್ರಿಂದ ವ್ಯಾಪಾರ ಮಾಡುವುದು ಕೂಡ ಸುಲಭವಾಗುತ್ತೆ. ಇದು ತಕ್ಷಣದ ಬಿಕ್ಕಟ್ಟನ್ನ ನಿಭಾಯಿಸಲು ಸಹಾಯ ಮಾಡುತ್ತೆ. ಇನ್ನು ಮಧ್ಯಮಾವಧಿಯ ಲಾಭ ಅಂದ್ರೆ ಮೀಡಿಯಂ ಟರ್ಮ್ ಬೆನಿಫಿಟ್ ಏನು ಅಂತ ನೋಡೋದಾದ್ರೆ, ಚೀನಾದ ಆಫರ್ ಒಂದು ದೊಡ್ಡ ಅವಕಾಶದ ಬಾಗಿಲು ಅಂತಾನೆ ಹೇಳ್ಬಹುದು. ಆದ್ರೆ ಇದನ್ನ ನಾವು ಜಾಣತನದಿಂದ ಬಳಸ್ಕೊಳ್ಬೇಕು. ಸಂಪೂರ್ಣ ಮುಕ್ತ ವ್ಯಾಪಾರದ ಬದಲು ನಮಗೆ ಲಾಭದಾಯಕವಾಗಿರುವ ಕ್ಷೇತ್ರಗಳಲ್ಲಿ ಮಾತ್ರ, ಅಂದ್ರೆ ನಮ್ಮ ಕೃಷಿ ಉತ್ಪನ್ನಗಳು, ಹ್ಯಾಂಡಿಕ್ರಾಫ್ಟ್ಸ್, ಫಾರ್ಮಾಸ್ಯೂಟಿಕಲ್ಸ್ನಂತಹ ಕೆಲವು ನಿರ್ದಿಷ್ಟ ವಲಯಗಳಿಗೆ ಮಾತ್ರ ಸೆಕ್ಟರ್ ಸ್ಪೆಸಿಫಿಕ್ ಒಪ್ಪಂದವನ್ನು ಮಾಡಿಕೊಳ್ಳೋದು. ಹೀಗೆ ಮಾಡಿದ್ರೆ ನಮ್ಮ ಮಾರುಕಟ್ಟೆಯನ್ನ ರಕ್ಷಿಸಿಕೊಳ್ಳೋದರ ಜೊತೆಗೆ ಚೀನಾದ ಬೃಹತ್ ಮಾರುಕಟ್ಟೆಯ ಲಾಭವನ್ನು ಕೂಡ ಪಡೆಯಬಹುದಾಗಿದೆ. ಇನ್ನು ಮೂರನೇದು ದೀರ್ಘಾವಧಿಯ ಬ್ರಹ್ಮಾಸ್ತ್ರ. ಇದನ್ನ ಲಾಂಗ್ ಟರ್ಮ್ ಸ್ಟ್ರಾಟಜಿಕ್ ಲೆವರೇಜ್ ಅಂತ ಕರಿತೀವಿ. ಇದೆಲ್ಲಕ್ಕಿಂತ ಮುಖ್ಯವಾದಿದ್ದು ದೀರ್ಘಾವಧಿಯ ಲಾಭ. ಈ ಎರಡೂ ಆಫರ್ಗಳು ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶದೊಂದಿಗೆ ಮಾತುಕತೆಯನ್ನ ನಡೆಸುವಾಗ ಭಾರತದ ಕೈಗೆ ಸಿಕ್ಕ ಬ್ರಹ್ಮಾಸ್ತ್ರವಿದ್ದಂತೆ. ಇನ್ನು ಮುಂದೆ ಅಮೆರಿಕ ನಮ್ಮ ಮೇಲೆ ಒತ್ತಡವನ್ನ ಹೇರಿದ್ರೆ ನಾವು ಹೆದರಬೇಕಾಗೇ ಇಲ್ಲ. ನೋಡಿ, ನೀವು ನಮ್ಮ ವಸ್ತುಗಳನ್ನ ಖರೀದಿಸ್ತೆಗಿದ್ರೆ ನಮಗೇನು ನಷ್ಟವಾಗಲ್ಲ. ನಮ್ಮ ವಸ್ತುಗಳನ್ನ ಕೊಂಡ್ಕೊಳ್ಳೋಕೆ ರಷ್ಯಾ ಮತ್ತು ಚೀನಾದಂತಹ ದೊಡ್ಡ ಮಾರುಕಟ್ಟೆಗಳು ಕಾಯ್ತಾಗಿವೆ ಎಂದು ನಾವು ಧೈರ್ಯವಾಗಿ ಹೇಳಬಹುದು. ಇದು ಅಂತಾರಾಷ್ಟ್ರೀಯ ಮಾತುಕತೆಗಳಲ್ಲಿ ಭಾರತ ಚೌಕಾಸಿ ಶಕ್ತಿಯನ್ನ ಅಂದ್ರೆ ಬಾರ್ಗೇನಿಂಗ್ ಪವರ್ ಅನ್ನ ಹತ್ತಾರು ಪಟ್ಟು ಹೆಚ್ಚಿಸಲಿದೆ. ಅಮೆರಿಕ ಹೇಳಿದ್ದಕ್ಕೆಲ್ಲ ತಲೆಯಾಡಿಸುವ ಬದಲು ನಮ್ಮದೇ ಆದ ಷರತ್ತುಗಳನ್ನು ವಿಧಿಸುವಷ್ಟು ಶಕ್ತಿ ಭಾರತಕ್ಕೆ ಸಿಗಲಿದೆ. ಇದು ಈ ಡಬಲ್ ಜಾಕ್ಪಾಟ್ನ ಅಸಲಿ ಕತೆ. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದ್ರೆ ಜಾಗತಿಕ ರಾಜಕೀಯದ ಈ ಚದುರಂಗದಾಟದಲ್ಲಿ ಭಾರತ ಈಗ ಅತ್ಯಂತ ನಿರ್ಣಾಯಕ ಮತ್ತು ಬಲಿಷ್ಠ ಸ್ಥಾನದಲ್ಲಿ ಬಂದು ನಿಂತಿದೆ. ಒಂದು ಕಡೆ ಅಮೆರಿಕ ನಮ್ಮನ್ನ ಕಟ್ಟಿಹಾಕಲು ಪ್ರಯತ್ನಿಸ್ತಾ ಇದ್ರೆ, ಇನ್ನೊಂದು ಕಡೆ ರಷ್ಯಾ ಮತ್ತು ಚೀನಾ ನಮ್ಮ ಕೈ ಹಿಡಿದು ನಿಂತಿವೆ. ಇದು ಭಾರತದ ಬದಲಾದ ವಿದೇಶಾಂಗ ನೀತಿಯ ಮತ್ತು ಜಾಗತಿಕವಾಗಿ ಹೆಚ್ಚುತ್ತಿರುವ ನಮ್ಮ ಪ್ರಭಾವದ ಸಂಕೇತವಾಗಿದೆ. ರಷ್ಯಾದ ಸಂಪೂರ್ಣ ಮಾರುಕಟ್ಟೆ ಪ್ರವೇಶ ಮತ್ತು ಚೀನಾದ ಶೂನ್ಯ ಸುಂಕದ ಆಫರ್ಗಳು ಕೇವಲ ಆರ್ಥಿಕ ಅವಕಾಶಗಳಲ್ಲ, ಇವು ಭಾರತಕ್ಕೆ ಸಿಕ್ಕಿರುವ ರಾಜತಾಂತ್ರಿಕ ಅಸ್ತ್ರಗಳು. ಮುಂದಿನ ದಿನಗಳಲ್ಲಿ ಭಾರತ ಈ ಅವಕಾಶಗಳನ್ನು ಹೇಗೆ ಬಳಸಿಕೊಳ್ಳುತ್ತೆ ಮತ್ತು ಅಮೆರಿಕದ ಜೊತೆಗಿನ ಸಂಬಂಧವನ್ನ ಹೇಗೆ ನಿಭಾಯಿಸುತ್ತೆ ಎಂಬುದನ್ನು ಕಾದು ನೋಡಬೇಕು. ಆದರೆ ಒಂದು ಮಾತಂತೂ ಸತ್ಯ, ಈ ಬೆಳವಣಿಗೆಯಿಂದ ಭಾರತದ ಆತ್ಮವಿಶ್ವಾಸ ನೂರು ಪಟ್ಟು ಹೆಚ್ಚಾಗಿರೋದಂತೂ ಖಚಿತ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇವೆ. ನಿಮ್ಮ ಪ್ರಕಾರ ಭಾರತ ಚೀನಾದ ಆಫರ್ಗಳನ್ನು ಒಪ್ಕೊಳ್ಬೇಕಾ ಅಥವಾ ರಷ್ಯಾದ ಸ್ನೇಹ ನಮಗೆ ಮುಂದೆ ಹೇಗೆ ಸಹಾಯ ಮಾಡಬಹುದು? ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.